ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವೃಕ್ಷಾಂಕುರ ರಕ್ಷಣಾ ಕಾರ್ಯಕ್ರಮ ಮನೆಗೊಂದು ಗಿಡ ಅಭಿಯಾನ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಕುಂಪಲ ಅವರ ಮನೆಯಲ್ಲಿ ಗಿಡ ನೆಡುವುದರ ಮೂಲಕ ನಡೆಸಲಾಯಿತು. ಈ ಸಂದರ್ಭ ಮಾತನಾಡಿದ ಸತೀಶ್ ಕುಂಪಲ, ಪ್ರಕೃತಿಯ ಮೇಲೆ ಮಾನವ ನಡೆಸಿದ ಅನಾಚಾರಣದ ಪರಿಣಾಮ ಋತುಗಳಲ್ಲಿ ಬದಲಾವಣೆಯಾಗಿದೆ. ಬಿಸಿ ಗಾಳಿಗೆ ಜನರು ತತ್ತರಿಸುತ್ತಿದ್ದಾರೆ. ಪ್ರತಿಷ್ಠಾನದ ಮನೆಗೊಂದು ಗಿಡ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಅಮ್ಮನ ಹೆಸರಲ್ಲಿ ಗಿಡ ಅಭಿಯಾನದ ಮೂಲಕ ಪ್ರಕೃತಿ ಉಳಿಸಲು ಕೊಡುಗೆ ನೀಡಬೇಕಾಗಿದೆ ಎಂದರು.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಇತ್ತೆ ಒಂದು 7ನೇ ವರ್ಷದ ನಮ್ಮೊಂಜಿ ವೃಕ್ಷಾಂಕುರ ರಕ್ಷಾ ಕಾರ್ಯಕ್ರಮ, ಐತೊಟ್ಟಿಗೆನೆ ಮನೆಗೊಂದು ಗಿಡ ಪನ್ಪುನಂಚಿನ ಒಂಜಿ ಅಭಿಯಾನದ ಈ ಒಂಜಿ ಕಾರ್ಯಕ್ರಮ ನಮ್ಮ ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಬಿಜೆಪಿದ ಅಧ್ಯಕ್ಷರೆಲ್ಲ ಎಂಕ್ಲ ಆತ್ಮೀಯಲ್ಲ ಅಂಚನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಕ್ಕೆ ಮಾರ್ಗದರ್ಶಕರೆಲ್ಲ ಆದುಪ್ಪುನಂಚಿನ ಸತೀಶ್ ಕುಂಪಲರ್ನ ಸ್ವಗೃಹಡ್ ಇನಿ ಮನೆಗೊಂದು ಗಿಡ ಈ ಕಾರ್ಯಕ್ರಮನ ಮಂತೊಂದುಲ್ಲ. ವಿಶೇಷವಾದ ಈ ವರ್ಷ ದಾದ ಪಂಡ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಅರ್ನಲ ಒಂಜಿ ಆಶಯ ದಾದ ಪಂಡ ಅಮ್ಮನ ಹೆಸರಲ್ಲಿ ಒಂದು ಗಿಡ, ಆ ಒಂಜಿ ಕಾರ್ಯಕ್ರಮ ಈ ಕಾರ್ಯಕ್ರಮ ಒಂಜಕ್ಕೊಂಜಕ್ಕೆ ರೀತಿದ ಒಂಜಿ ಸಂಬಂಧ ಬೆಸೆಯುವ ರೀತಿಲಿ ಉಂಡು. ಅದಕ್ಕೋಸ್ಕರ ಅವು ಇನಿ ದೇಶಾದ್ಯಂತ ಒಂಜಿ ಆ ರೀತಿಯ ಕಾರ್ಯಕ್ರಮ ಒಂದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ಕಳೆದ 7 ವರ್ಷದಿಂದ ಮನೆಗೊಂದು ಗಿಡ ಪನ್ಪುನ ಕಾರ್ಯಕ್ರಮದ ಮುಖಾಂತರವಾದ ಈ ಪರಿಸರ ಒರಿಪಾವಡು ಪನ್ಪುನಂಚಿನ ದೃಷ್ಟಿಲಿ ಪರಿಸರ ಜಾಗೃತಿ ಯಾವಡು ಪನ್ಪುನಂಚಿನ ದೃಷ್ಟಿಲಿ ಈ ಕಾರ್ಯಕ್ರಮ ಮಂತೊಂದುಲ್ಲ. ಎಂಕ್ಲೆಗ್ ಮಾಧವ ಉಳ್ಳಾಲ ಪರಿಸರ ಪ್ರೇಮಿ ಆರು ನಮಕ್ ಈ ಒಂದು ಕಾರ್ಯಕ್ರಮದ ಪ್ರೇರಣೆ. ಕಾರಣ 7 ವರ್ಷದಿಂದ ನಿರಂತರವಾದ ಈ ಕಾರ್ಯಕ್ರಮ ನಮ್ಮ ಸಮಾಜ ಪಕ್ಷಿನಂಚಿನ ಸಮಾಜದ ಪ್ರಮುಖ ಇಲ್ಲ ಒಂಜಿ ದೈನ ಮುಖಾಂತರವಾದ ನಮ್ಮ ಊರದ ಪೂರ ಪರಿಸರದ ಜನಗಳಿಗೆ ಒಂಜಿ ರೀತಿಯ ಈ ಪರಿಸರದ ಬಗ್ಗೆ ಒಂಜಿ ಒರಿಪಾವಡು ಪನ್ಪುನಂಚಿನ ದಾಯ ಒರಿಪಾವಡು ಈ ಪರಿಸರ ಸಮೃದ್ಧವಾದ ಇಪ್ಪುನ ನಮಕ್ ಆ ರೀತಿಯ ಒಂಜಿ ಉಪಕಾರ ಉಂಡು ಪ್ರಯೋಜನ ಉಂಡು ಪನ್ಪುನ ತೆರಿಪೋನ ರೀತಿಯಲ್ಲಿ ಈ ಜಾಗೃತಿಯ ಕಾರ್ಯಕ್ರಮ ಮಂತೊಂದುಲ್ಲ. ಇನಿ ಸಸ್ಯನ ಇಲ್ಲಡ್ ಇಂಚ ಒಂಜಿ ಕಾರ್ಯಕ್ರಮ ಅಂತಾರೆ ಎಂಕ್ಲೆಗ್ ಅವಕಾಶ ಕೊರ್ನ ಕರೆಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ಮಾತೆರ್ಲ ಎಂಕ್ಲೆಗ್ ಕೃತಜ್ಞತೆ ಪನ್ಪುನ. ಇನಿ ನಮ್ಮ ಈ ವಿಚಾರ ಹೆಚ್ಚ ಪನೊಡು ದಾಯೆ ಇಡೀ ಪೂರಕವಾದಿನಿ ಜಾಗತಿಕ ತಾಪಮಾನ ಆ ರೀತಿಯ ಜಾಸ್ತಿ ಆತಂತ ನಮ್ಮ ತೂವೊಂದಿಲ್ಲ. ಈ ನಮ್ಮ ಮೂಲೆ 40 ಡಿಗ್ರಿ 40 ಡಿಗ್ರಿ ಮಿತ್ತಿನಿ ಎಸಿ ನಮ್ಮ ದುಂಬುದ ಕಾಲಡ್ ಆತು ಬಿಟ್ಟು ಉಷ್ಣಾಂಶ ಇತ್ತು. ಇದೇ ಊರು ಉತ್ತರ ಪ್ರದೇಶ ಆದಪ್ಪು ಅತ್ತಂಡ ಇದೇ ಊರುಡು ಪೂರ ಉಷ್ಣಾಂಶದ ನೆಟ್ಟು ಏತೋ ಜನಕುಲು ಸೈಯೊಂದುಲ್ಲೆರ್. ಅಂಚಿನ ಪರಿಸ್ಥಿತಿ ನಮ್ಮ ಊರುಗಳ ಬರ್ರೆ ಬಲ್ಲಿ ಪಂಡ ನಮ್ಮ ಮಾತೆಲ್ಲ ಜಾಗೃತರಾವೊಡು. ಇನಿ ಪ್ರತಿ ಊರಿಯಲ್ಲ ಅಕಲ್ನ ಇಲ್ಲಡ್ ದೈ ನಡ್ಪುನತ ದೈ ನಡ್ನ ದೈನ್ ಒರಿಪಾದ್ ಅವಿನ ರಕ್ಷಣೆ ಮನ್ಪುನಂಚಿನ ಸಂರಕ್ಷಣೆ ಮನ್ಪುನಂಚಿನ ಕೆಲಸಲ ಜನಕುಲು ಮನ್ಪೊಡು ಪನ್ಪುನಂಚಿನ ಪಾತ್ರನ ಈ ಸಂದರ್ಭದ ಪನೊಂದು ಈ ಪ್ರಕೃತಿ ಒರಿಪುನಂಚಿನ ಕಾರ್ಯಕ್ರಮದ ಇಡೀ ಮಾತ ನಮ್ಮ ಸಂಸ್ಥೆದಕ್ಲೆ ಒಟ್ಟಿಗೆ ಸೇರಿ ಕಾರ್ಯಕ್ರಮ ಅಂತಂದ್ರೆ ಪೂರರಿಗ್ಲ ಒಂದು ಕೃತಜ್ಞತೆ ಮಂತೊಂದು ಎಸನ್ನೆ ಈ ವಿಚಾರ ಪಾತ್ರ.
ಈ ಒಂಜಿ ವೃಕ್ಷಾರೋಹಣ ಕಾರ್ಯಕ್ರಮ ವಿಶೇಷವಾದ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅರ್ನ ಒಂಜಿ ಕನಸುದ ಒಂಜಿ ಕಾರ್ಯಕ್ರಮ. ವಿಶೇಷವಾದ ಪ್ರಕೃತಿನ ಬುಲೆಪಾವಡ್ ಪನ್ಪುನ, ಪ್ರಕೃತಿನ ಒರಿಪಾವಡ್ ಪನ್ಪುನ ಕಾರಣಕ್ಕೋಸ್ಕರ ಇಡೀ ದೇಶಡ್ ಅಕ್ಲ್ನಕ್ಲ್ನ ಅಮ್ಮನ ಪುದರ್ಡ್ ಒಂಜಿ ದೈ ಆವೊಡು ಅತನ ಮರ ಆವೊಡು ಪನ್ಪುನ ಒಂಜಿ ಕಾನ್ಸೆಪ್ಟ್ ನಮ್ಮ ಇಡೀ ದೇಶ ಕೊರ್ತೇವೆ. ಇನಿ ಮಾತ ಮೇಟ್ಲ ಇಂಚಿತ್ತಿನ ಒಂಜಿ ಕೆಲಸ ಕಾರ್ಯ ಆವೊಂದುಂಡು. ಈ ಸಂದರ್ಭಡ್ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ಎಲ್ಲ ಇಂಚಿತ್ತಿನ ಒಂಜಿ ವರ್ಷಂ ಪ್ರತಿ ಕಾರ್ಯಕ್ರಮ ಮಲ್ಪುನ ಮುಖಾಂತರ ವರ್ಷದ ಮಸ್ತ್ ಜಾಗಲೆಡ್ ಇನಿ ದೈ ನಡ್ಪುನ ಮುಖಾಂತರ ಪ್ರಕೃತಿನ ಒರಿಪಾವನ ಕೆಲಸಗಳನ್ನು ಮಲ್ತೊಂದುಲ್ಲೆರ್. ನೆತ್ತ ಅಧ್ಯಕ್ಷರಾಯಿನ ಕ್ರಿಯಾಶೀಲ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಕೆಲಸ ಕಾರ್ಯ ಮಲ್ತೊಂದು ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನೇತೃತ್ವವನ್ನು ವಹಿಸುವ ಜೀವನ್ ಕುಮಾರ್ ತೊಕ್ಕೊಟ್ಟು ವಿಶೇಷವಾದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ದೆತೊನ್ನ ಒಟ್ಟಿಗೆ ನಿಜವಾಯಿನ ಒಂಜಿ ಕಾಳಜಿತ್ತಿನಾರು, ನಿಜವಾದ ಪ್ರಕೃತಿನ ಒರಿಪಾಯರೆಗ್ ದಕ್ಷಿಣ ಕನ್ನಡ ಜಿಲ್ಲೆಡ್ ಅವಿರತ ಹೋರಾಟ ಮಲ್ಪುನಂಚಿನಾರು. ಅವಲ ನಮ್ಮ ಉಳ್ಳಾಲದ, ನಮ್ಮ ಊರದ, ನಮ್ಮ ಒಟ್ಟಿಗೆ ಒಪ್ಪುನಂಚಿನ ಮಾಧವನ್ನೇ ಅರ್ನ ಈ ಪರಿಶ್ರಮಗ್ ಏರ್ಲ ಸರಿಸಾಟಿ ಅತ್ತು. ಇನಿ ಬಾರಿ ಮಲ್ಲ ಪ್ರಮಾಣಡ್ ಸುದ್ದಿಜ್ಜಂದೆ ಕೆಲಸ ಮಲ್ಪುನಂಚಿನ ಒಂಜಿ ವ್ಯಕ್ತಿ ಮಾಧವನ್ನೇ. ಅರ್ನ ನೇತೃತ್ವಡ್ ಈ ಒಂಜಿ ಪ್ರಕೃತಿನ ಒರಿಪಾವನಂಚಿನ ಮರ ನಡ್ಪುನಂಚಿನ ಕೆಲಸ ಆವೊಂದುಪ್ಪುನ ನಂಕ್ ಮಾತೆರೆಗ್ಲ ಅತ್ಯಂತ ಸಂತೋಷ. ಅರಿಗೆ ವಿಶೇಷವಾಯಿನಂಚಿನ ಅಭಿನಂದನೆ ಈ ಸಂದರ್ಭ ಸಲ್ಲಿಸ. ಐತೊಟ್ಟಿಗೆ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು, ಅಂಚನೆ ಇನಿ ನೂತನವಾದ ಈ ಸಂಘಟನೆಗೆ ಒಟ್ಟಿಗೆ ಕೆಲಸ ಮಲ್ಪರೆ ಸೇರಿನಂಚಿನ ಸತೀಶ್ ಮುನ್ನೂರು, ಮೋನನ್ನೆ, ರಾಕೇಶ್, ದಾಮೋದರನ್ನೇ, ರಮೇಶ್ ಅನ್ನೆ, ಪ್ರವೀಣ್, ಈ ಒಂಜಿ ಜವಾಬ್ದಾರಿಯಿಂದ ತಂದಂಚಿನ ಪ್ರವೀಣ್ ಬಸ್ತಿ, ಕೃಷ್ಣ ಪೊನ್ನತೋಡು, ಪ್ರಸಾದೆರು, ವಿಶ್ವನಾಥೆರು, ಅಂಚನೆ ಅನಿಲ್, ರಾಕೇಶ್ ಗೌರವ ಅಧ್ಯಕ್ಷರು, ನಮ್ಮ ವಿಶೇಷವಾದ ಗಂಗಾಧರ್, ದೀಕ್ಷಿತ್ ಸೇರಿದ ಮಾತಾ ಆತ್ಮೀಯರೇ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಕರಿನ ಸುಮಾರು ವರ್ಷದಿಂಚ ಈ ಭಾಗ ಉಳ್ಳಾಲ ಭಾಗಡ್ ಅತ್ಯಂತ ಯಶಸ್ವಿಯಾದ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮದ ಒಟ್ಟಿಗೆ ಸಮಾಜಮುಖಿ ಆಯಿನಂಚಿನ ಬೇತೆ ಬೇತೆ ಕೆಲಸ ಕಾರ್ಯ ಮಲ್ಪುನ ಮುಖಾಂತರ ಉಳ್ಳಾಲದ ಭಾಗಡ್ ಒಂಜಿ ಎಡ್ಡೆ ಸಾರ್ವಜನಿಕ ಸೇವಾ ಸಂಸ್ಥೆ ಆದ್ ಇನಿ ಸಂಘಟನಾತ್ಮಕವಾದ ಕೆಲಸ ಮಲ್ತೊಂದುಂಡು. ನೆತ್ತ ಮುಖಾಂತರ ಉಚಿತವಾದ ಆಂಬ್ಯುಲೆನ್ಸ್ ಪನ್ಪುನ ಅಂಚಿನ ಒಂಜಿ ಕಾನ್ಸೆಪ್ಟ್ ಕಾರ್ಯಕ್ರಮನ ಇಡೀ ಉಳ್ಳಾಲ ಭಾಗಡ್ ಕನಪುನ ಮುಖಾಂತರ ಇನಿ ಮಸ್ತ್ ಜನಕ್ಕೆ ಪ್ರೇರಣಾದಾಯಿಯಾದ ಈ ಸಂಘಟನೆ ಕೆಲಸ ಕಾರ್ಯಗಳನ್ನು ಮಲ್ತಂಡು. ಐತೊಟ್ಟಿಗೆ ಪ್ರಕೃತಿ, ಐತೊಟ್ಟಿಗೆ ನಮ್ಮ ಸಾಂಸ್ಕೃತಿಕವಾದ ನಮ್ಮ ವ್ಯವಸ್ಥೆಗಳನ್ನು ಒತ್ತುನ ಕೆಲಸಲೇನು ಒಂಜಿ ದೇಶಪ್ರೇಮಿ ಭಗತ್ ಸಿಂಗ್ನ ಪುದರ್ಡ್ ಈ ಕಾರ್ಯಕ್ರಮಲೇನು ಮಲ್ಪುನ ಮುಖಾಂತರ ಸಂಘಟನೆನ ಅತ್ಯಂತ ಯಶಸ್ವಿಯಾದ ಸಂಘಟನಾತ್ಮಕವಾದ ಕಟ್ಟುನ ಕೆಲಸಲೇನು ಮಾತೆಲ್ಲ ನಿರಂತರವಾದ ಮಲ್ದೇರು. ಇನ್ನು ನಂಗೆ ಮಸ್ತ್ ಅಗತ್ಯ ಉಂಡು. ಸಮಾಜಡ್ ನಮ್ಮ ಆರೋಗ್ಯ ಎಲ್ಲ ಮುಖ್ಯ, ಸಂಘಟನೆ ಎಲ್ಲ ಮುಖ್ಯ, ಪ್ರಕೃತಿಲ ಅಂಚನೆ ಭಾರಿ ಪ್ರಾಮುಖ್ಯ. ಇನಿ ನಮ್ಮ ಮಸ್ತ್ ತಿಗಡ್ಡು ತೂವೊಂದುಲ್ಲ, ನಮ್ಮ ವಾವಾ ಕಾಲಕ್ಕೆ ಬರ್ಸ ಬರೋಡು ಆ ಕಾಲಕ್ಕೆ ಬರ್ಸ ಆರ್ಪುಜಿ, ವಾ ಕಾಲಡು ದುಂಬು ಕೂಡ ಆ ಕಾಲಡು ದುಂಬುಪ್ಪುಜಿ. ದುಂಬು ನಿಯಮಿತವಾದ ಇಂಚಿತ್ತಿನ ಒಂಜಿ ವ್ಯವಸ್ಥೆ ಇತ್ತು. ಇನಿ ಪರಿವರ್ತನೆ ಆದ ಜಗದ ನಿಯಮದ ಪ್ರಕಾರ ಇಂದುಲ ಪರಿವರ್ತನೆ ಆವೊಂದುಂಡು. ರಡ್ಡು ದಿನ ಬರ್ಸ ಬತ್ತನ ಇಡೀ ಅಲ್ಲೋಲ ಕಲ್ಲೋಲ ಆಪುನಂಚಿನ ಪರಿಸ್ಥಿತಿ ನಿರ್ಮಾಣ ಆತಂಡ್. ಐಕ್ ನಮನೇ ಕಾರಣ. ದಾಯೆ ಪಂಡ ಭೂಮಿಡಿತ್ತಿನ ದೈಕ್ಲೆನ್ ಪೂರ ಕಡ್ಪುನ, ಭೂಮಿಡ್ ನೀರು ಅಲ್ಪ ಪೋಡ ಅಲ್ಪ ಪೂರ ಇನಿ ಬೇತೆ ಬೇತೆ ಬಿಲ್ಡಿಂಗ್ ಆಪುನ ಕಾರಣ ಅನಿವಾರ್ಯವಾದ ಬಿಲ್ಡಿಂಗ್ಲು ಆಪುಂಡು. ಅನಿವಾರ್ಯವಾದ ಕೆಲವು ಸಲ ಈ ಪ್ರಕೃತಿನ ನಾಶ ಮಲ್ಪುನಂಚಿನ ಪರಿಸ್ಥಿತಿಲ ಕೆಲವು ತಿಕಟ ಆವೊಂದು ಪೋತುಂಡು. ಆಂಡಲ ಐನ್ ಪಿರಾತ್ ಪ್ರಕೃತಿನ ಒರಿಪಾವೊಡುಂದಾಂಡ ಪಿರಾತ್ ದೈ ನಡ್ಪುನ ಮುಖಾಂತರ, ನಮ್ಮ ಐನ್ ಸಂರಕ್ಷಣೆ ಮಲ್ಪುನ ಮುಖಾಂತರ ನಮ್ಮ ಜೀವನಗೋಸ್ಕರ ನಮ್ಮ ದೈ ನಡೋಡು, ನಮ್ಮ ಪ್ರಕೃತಿ ನಮ್ಮ ಆರೋಗ್ಯ ಒರಿಪೆರೆಗೋಸ್ಕರ ನಮ್ಮ ದೈ ನಡೋಡು, ನಮ್ಮ ಭೂಮಿನ ಒರಿಪೆರೆಗೋಸ್ಕರ ನಮ್ಮ ದೈನ ನಡೋಡು. ಇಂಚಿತ್ತಿನ ಒಂಜಿ ಎಡ್ಡೆ ಕೆಲಸ ಎಡ್ಡೆ ಕಾರ್ಯಲೇನ ನಿರಂತರವಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮುಖಾಂತರ ಮಲ್ಪುನ ಮುಖಾಂತರ ಇನಿ ಮಾತ ಸಂಘಟನೆಗಳಿಗೆಲ್ಲ ಒಂಜಿ ಪ್ರೇರಣೆ ಕೊರ್ಪುನ ರೀತಿಡ್ ಈ ಭಾಗಡ್ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಕೆಲಸ ಮಲ್ತೊಂದುಂಡು. ಮಾಧವನ್ನಾಗಿ ಏತ್ ಸರಿ ಎಂಕ್ಲ ಅಭಿನಂದನೆ ಪಂಡಲ ಅವು ಕಮ್ಮಿ. ದಯಬಂಡ ಆರ್ ಮಲ್ಪುನಂಚಿನ ಸೇವೆ ನೀವು ಒಂಜೊಂಜಿ ದೈನ್ಲ ಸಂರಕ್ಷಣೆ ಮಲ್ಪುನಂಚಿನ ಯೋಚನೆ ಮಲ್ತದ ಈ ಭಾಗಡ್ ಕೆಲಸ ಮಲ್ಪೇರು. ರಾಷ್ಟ್ರೀಯ ಹೆದ್ದಾರಿಡ್ ಯಥಾ ಮರಕುಲು ನಾಶ ಆತನು ಅಂಡ ಅವೇ ರೀತಿಡ್ ಪಿರ ದೈಕುಲು ಬುಲೆವಡು ಪನ್ಪುನ ಕಾರಣಕ್ಕೋಸ್ಕರ ಬಾರಿ ಮಲ್ಲ ಕಾರ್ಯಕ್ರಮ ಮಲ್ಪುನ ಮುಖಾಂತರ ಅರೆಗೆ ಏರು ಸಾಕಾರ ಮಲ್ಪೇರ ಮಲ್ಪುಜೇರ ಪ್ರಶ್ನೆ ಬೇತೆ ಅರ್ನ ಸ್ವ ಹಿತಾಸಕ್ತಿಡ್ ಈ ಒಂಜಿ ಕೆಲಸಲೇನು ಮಲ್ಪೊಡು ಪನ್ಪುನ ಕೆಲಸನೇನು ಮಲ್ದೇರು. ಐಕ್ ವಿಶೇಷವಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಒಟ್ಟಿಗೆ ಸೇರ್ಸಾವನ ಮುಖಾಂತರ ಇನಿ ರಾಷ್ಟ್ರೀಯ ಹೆದ್ದಾರಿದ ಬರಿಟ್ಲ ದೈನ ನಡಪುನಂಚಿನ ಕೆಲಸಲೇನು ಮಲ್ದೇರು. ಇನಿ ಬೆಂಗಳೂರು ಬಾರಿ ಪ್ರಸಿದ್ಧವಾಯಿನಂಚಿನ ಬೆಂಗಳೂರು, ನಾನು ನಂಗೆ ಬೆಂಗಳೂರು ಮೈಸೂರು ಪೋನಾಗ ನಂಗೆ ಗೊತ್ತಾಪುಂಡು. ಅವ್ರು ಇನಿಕಲ ಮಾರ್ಗದ ಬರಿಟ್ ಮಲ್ಲ ಮಲ್ಲ ಮರಕುಲು ಒರಿದನು. ನಮ್ಮ ಮಂಗಳೂರಿಗೆ ಬತ್ತನ ನಮ್ಮ ಮರ ಈತ್ ಮಲ್ಲ ಒಂಜಿ ಸಾಂಸ್ಕೃತಿಕ ಒಂಜಿ ಪರಂಪರೆನ ಒಂಚ ಊರು ಒರಿತನ ಊರುಡು ಪೂರ ಮರ ನಾಶ ಆತನ ಅಂಚಿನ ಸಂಗತಿ ಇಲ್ಲ ನಮ್ಮ ತೂಪ. ಅಂಚಾದ ದುಂಬುದ ದಿನಕ್ಲೆಡ್ ಇಂಚಿತ್ತಿನ ಒಂಜಿ ಎಡ್ಡೆ ಕೆಲಸ ಮಲ್ಪನೆಗೆ ನಮ್ಮ ಮಾತೆಲ್ಲ ಶಕ್ತಿ ಕೊರ್ಕ. ಇನ್ನು ಎನ್ನ ಇಲ್ಲಡ್ ಬತ್ತದು ಎನ್ನ ಇಲ್ಲಡ್ಲ ಪ್ರಕೃತಿನ ಬುಲೆಪಾವನ ದೃಷ್ಟಿಡ್ ಮುಲ್ಪ ಮಾಧವನ್ನೇ ಜೀವನ್ ನಕ್ಲ ನೇತೃತ್ವಡು ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಮಾತು ಸದಸ್ಯರ ನಕ್ಲ ನೇತೃತ್ವಡು ಇನಿ ಇಂಚಿತ್ತಿನ ಒಂಜಿ ಕಾರ್ಯಕ್ರಮ ಮಲ್ಪುನ ಮುಖಾಂತರ ಇಡೀ ಜಿಲ್ಲೆಡ್ ಇನಿ ಒಟ್ಟುಗು ಬಾರಿ ಮಲ್ಲ ಪ್ರಮಾಣಡ್ ಈ ಕಾರ್ಯಕ್ರಮ ನರೇಂದ್ರ ಮೋದಿ ಲೆಪ್ಪು ಕೊರ್ತನ ಪ್ರಕಾರ ಆವಡು ಪನ್ಪುನ ಕಾನ್ಸೆಪ್ಟ್ ಮಾತಾ ಕಾರ್ಯಕರ್ತೆರ್ಲ ಇನಿ ದೈ ನಡುಡು ಪನ್ಪುನ ಅಂದರು. ಮಂಗಳೂರು ಮಹಾನಗರ ಪಾಲಿಕೆ ಮಾಧವನ್ನ ಒಟ್ಟು ಅಲ್ಪದ ಮೇಯರ್ ಸುಧೀರ್ ಶೆಟ್ಟರ್ನ ನೇತೃತ್ವಡ್ ಒಟ್ಟು 10,000 ದೈಕಲೇನು ಈ ಸರಿ ಮಂಗಳೂರು ಮಹಾನಗರ ಪಾಲಿಕೆದ ವ್ಯಾಪ್ತಿಡ್ ನಡ್ಪುನಂಚಿನ ಒಂಜಿ ಐಕಿರ್ನನೇ ಸಾಕಾರ ಒಪ್ಪು 10,000 ದೈಕಲೇನು ಕೊರ್ಪುನ ಕೆಲಸಲೇನು ಈ ಸಲದ ಅವನುಂಡು. ಐನು ವ್ಯಾಪಕವಾದ ಐನು ಜಿಲ್ಲೆದಾದ್ಯಂತ ಬೇತೆ ಬೇತೆ ಭಾಗಡ ಐನು ಮಲ್ಪುನ ಕೆಲಸಲೇನು ಎಂಕ್ಲು ಮಾತೆಲ್ಲ ಸೇರ್ದು ಮಲ್ಪ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಈ ಕೆಲಸ ಕಾರ್ಯ ಅತ್ಯಂತ ಯಶಸ್ವಿ ಆಡು ದುಂಬುದ ದಿನಕ್ಲೆಡ್ ಸಂಘಟನಾತ್ಮಕವಾದ ನನಾತ್ ಬಲಶಾಲಿ ಆವಡು ಪನೊಂದು ಶುಭ ಹಾರೈಸಿದ ಪಾತ್ರ ನಂತರ.
ಪ್ರತಿಷ್ಠಾನದ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕೋಟು, ಗೌರವಾಧ್ಯಕ್ಷರಾದ ರಾಕೇಶ್ ಕುಮಾರ್, ಉಪಾಧ್ಯಕ್ಷರಾದ ಪ್ರವೀಣ್ ಬಸ್ತಿ, ಕೋಶಾಧಿಕಾರಿ ಹರೀಶ್ ಅಂಬಲಮಗರು, ಕೋಟೆಕಾರು ಪಟ್ಟಣ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಅನಿಲ್ ಬಗಂಬಿಲ, ವೃಕ್ಷಾಂಕುರ ರಕ್ಷಾ ಸಂಚಾಲಕರಾದ ಪ್ರಸಾದ್ ಕೊಂಡಾಣ, ಪದಾಧಿಕಾರಿಗಳಾದ ಮೋಹನ್ ಸಾಲಿಯಾನ್, ರಾಜೇಂದ್ರ ಸೇವಂತಿಗುಡ್ಡೆ, ಕೃಷ್ಣ ಪೊನ್ನೆತೋಡು, ದಾಮೋದರ ನಡಾರು, ದೀಕ್ಷಿತ್ ನಿಸರ್ಗ, ರಮೇಶ್ ಸಾಮಾನಿ, ಗಂಗಾಧರ ಅಂಬಲಮೊಗರು, ವಿಶ್ವನಾಥ್ ಎಲ್ಯಾರ್ ಪದವು, ಸತೀಶ್ ಪೂಜಾರಿ ಮತ್ತಿತರರು ಪಾಲ್ಗೊಂಡರು. ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡು ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.
ಮಾತೆರೆಗ್ಲ ಧನ್ಯವಾದ.
ಭಗತ್ ಸಿಂಗ್ ಪ್ರತಿಷ್ಠಾನ್.